ಫ್ರೆಂಡ್ಸ್ ನೋಡಿ, ನೀರು ಸೋಣೆ ಗಿಡ ಎಷ್ಟು ದೊಡ್ಡದಾಗಿ ಬೆಳೆದಿತ್ತು, ಅದು ಪಾಟಿಗೆ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ರೀಪಾಟಿಂಗ್ ಮಾಡಿದೆ. ಅದನ್ನು ಹೇಗೆ ರೀಪಾಟಿಂಗ್ ಮಾಡಿದೆ ಮತ್ತು ನಾನು ಕಟಿಂಗನ್ನು ತುಂಬ ಜನ ನಮ್ಮ ಹತ್ರ ಕಟಿಂಗ್ ಬೆಳೆಸೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದೊಂದು ಮೆಥಡಲ್ಲಿ ನೀವು ಮಾಡಿ ನೋಡಿ ಅಂತ ಒಂದು ಮೆಥಡಲ್ಲಿ ತೋರಿಸಿದ್ದೀನಿ, ಅದನ್ನು ಕೂಡ ನೋಡಿ. ಈ ವಿಡಿಯೋದಲ್ಲಿ ಇವೆರಡು ರಿಪೋರ್ಟಿಂಗ್ ಮಾಡೋದು ಮತ್ತು ಕಟಿಂಗನ್ನು ಹಾಕೋದನ್ನು ತೋರಿಸಿದ್ದೀನಿ. ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನೋಡಿ, ಈ ಕಟಿಂಗನ್ನು ತೊಗೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ನಾವು ಕಟಿಂಗನ್ನು ಹಾಕಬೇಕಾದ್ರೆ ತುಂಬ ಪಾಟಿಂಗ್ ಮಿಕ್ಸ್ನ ಹಾಕಿ, ಅಂದರೆ ಗೊಬ್ಬರಗಳನ್ನು ಹಾಕಿ ಕಟಿಂಗ್ ಮಾಡಿ ಬೆಳೆಸಿದರೆ ಅದು ಬದುಕಿ ಬರಲ್ಲ. ನೀವು ಬರೀ ಮಣ್ಣಲ್ಲೇ ನೆಡ್ಬೋದು, ಇಲ್ಲಾಂದರೆ ಹತ್ತು ಪರ್ಸೆಂಟ್ ಗೊಬ್ಬರನ ಹಾಕಿ ಮಿಕ್ಸ್ ಮಾಡಿ ಕಟಿಂಗನ್ನು ಹಾಕಿ. ಮತ್ತು ನೀವು ಕೋಕೋಪೀಟಲ್ಲಿ ಈ ಇದನ್ನು ನೆಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ನಮ್ಮಲ್ಲಿ ಚಾಲಿ ಸಿಪ್ಪೆ ಇರುತ್ತೆ, ಅಂದರೆ ಅಡಿಕೆ ಸಿಪ್ಪೆ ಲಡ್ಡಾಗಿರೋವಂತು, ಅದು ಕೋಕೋಪೀಟ್ ಥರನೇ ಯೂಸ್ ಆಗತ್ತೆ. ಹಾಗಾಗಿ ನಾನು ಅದನ್ನು ಬಳಸ್ಕೊಂಡು ಈ ನೀರು ಸೋಣೆ ಗಿಡನ್ನೇ ರಿಪಾಟಿಂಗ್ ಮಾಡೋದಾಗಲಿ ಎಲ್ಲವಕ್ಕೂ ಅದನ್ನೇ ಬಳಸ್ಕೋತೀನಿ. ನೋಡಿ, ಕೆಳಗಡೆ ಒಂದಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬರೀ ಮಣ್ಣನ್ನು ತಗೋತೀನಿ. ಈ ರೀತಿ ಮಾಡಿ ನೋಡಿ. ನಾನು ತುಂಬ ವಿಧಾನದಲ್ಲಿ ಕಟಿಂಗನ್ನು ಹಾಕೋದನ್ನು ಕೂಡ ನಾನು ತೋರಿಸಿದ್ದೀನಿ ಹೋದ ವರ್ಷ ಎಲ್ಲ. ಆ ವಿಡಿಯೋ ಎಲ್ಲ ಸಿಗಿಲ್ಲ ಸಿಕ್ಕಿಲ್ಲ ಅಂದರೆ ಕೇಳಿ, ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ಪ್ಲೇಲಿಸ್ಟನ್ನು ಹಾಕ್ತೀನಿ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ನೀರ್ಸೋಣೆ ಗಿಡದ ಯಾವ್ಯಾವ ರೀತಿಯಲ್ಲಿ ಆರೈಕೆ ಮಾಡೋದು ಎಲ್ಲವನ್ನು ಹಾಕಿದ್ದೀನಿ. ನೋಡಿ, ಇಲ್ಲಿ ನಾವು ಕಟಿಂಗನ್ನು ತಗೋಬೇಕಾದ್ರೆ ಎರಡು ಗಣ್ಣಾದರೂ ಕೆಳಗಡೆ ಹೋಗಬೇಕು. ಆ ರೀತಿ ನಾವು ಆ ಕಟಿಂಗನ್ನು ನೆಡಬೇಕು. ಆ ಒಂದಲ್ಲ ಒಂದು ಕಟಿಂಗಲ್ಲಾದರೂ ಗಣ್ಣುಗಳಲ್ಲಾದರೂ ಬೇರು ಬರುತ್ತೆ. ಹಾಗಾಗಿ ಮತ್ತೆ ನೋಡಿ, ನಾವು ಕಟಿಂಗನ್ನು ಇಟ್ಟ ಮೇಲೆ ನಾವು ಮತ್ತೆ ಕೋಕೋಪೀಟನ್ನು ಹಾಕಬೇಕು. ಒಂದು ಲೇಯರು ನೀವು ಕೋಕೋಪೀಟನ್ನು ಹಾಕಿ ಮತ್ತೆ ಸ್ವಲ್ಪ ಮಣ್ಣನ್ನು ಹಾಕಿ, ಅಂದರೆ ಬೇರು ಬಂದಮೇಲೆ ಅದು ಬಿದ್ದು ಹೋಗಬಾರ್ದು ಅಂತ ಆಮೇಲೆ ಮತ್ತೆ ಮೇಲ್ಗಡೆಯಿಂದ ಕೋಕೋಪೀಟನ್ನು ಹಾಕಿ. ಆ ರೀತಿ ಮಾಡೋದ್ರಿಂದ ಗಿಡ ಚೆನ್ನಾಗಿ ಬದುಕು ಬರುತ್ತೆ, ಬೇರು ಬರುತ್ತೆ ನೀರು ಸೋಣೆ ಗಿಡ. ಹಾಗೆ ನೋಡಿ, ನಾನಿಲ್ಲಿ ರಿಪೋರ್ಟಿಂಗ್ ಮಾಡಬೇಕು ಅಂತ ತುಂಬ ದೊಡ್ಡ ಗಿಡ, ಅದು ಮೇಲೆ ಬೇರು ಬಂದುಬಿಟ್ಟಿತ್ತು. ಈ ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ ಗಿಡಗಳು, ನೀರು ಸೋಣೆ ಗಿಡಗಳು ಮಳೆಯಲ್ಲಿ ಇಟ್ಟರೂ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ತುಂಬ ಮೇಲ್ಗಡೆ ಎಲ್ಲ ಬೇರು ಬರ್ತಾ ಇತ್ತು. ನಾವು ಹಾಗೆ ಬಿಟ್ಟರೆ ಆ ಬೇರೆಲ್ಲ ಹಾಗೆ ಹಾಳಾಗ್ಬಿಡತ್ತೆ, ಮತ್ತು ಗಿಡ ಕೂಡ ಬಿದ್ದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಅದನ್ನು ರೀಪಾಟಿಂಗ್ ಮಾಡೋಣ ಅಂತ ಮಾಡಿದೆ. ನೋಡಿ, ಇಲ್ಲಿ ದೊಡ್ಡದಾಗಿರುವಂಥ ಗ್ರೋ ಬ್ಯಾಗು, ಇದು ನಾನೇ ಸ್ಟಿಚ್ ಮಾಡಿರೋವಂಥ ಗ್ರೋ ಬ್ಯಾಗು. ಇದಕ್ಕೆ ಆಲ್ಮೋಸ್ಟು ಐದಾರು ವರ್ಷ ಆಗಿದೆ. ನಾನು ನೋಡಿ ನೋಡಿ ಅಡಿಗಡೆ ಅದು ಹಳೇತಾಯಿತು ಅಂತ ಮತ್ತೆ ಮೇಲ್ಗಡೆಯಿಂದ ಅದಕ್ಕೆ ಕವರ್ ಮಾಡಿದ್ದೀನಿ. ನೋಡಿ, ಈ ರೀತಿ ನಾನು ಕೆಳಗಡೆ ಒಂದಷ್ಟು ರಿಪೋರ್ಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಒಂದಷ್ಟು ಅಡಿಕೆ ಸಿಪ್ಪೆಯನ್ನು ಹಾಕ್ಕೋತೀನಿ. ಈ ರೀತಿ ಹಾಕೋದ್ರಿಂದ ಅದು ಮಣ್ಣು ಲೂಸಾಗಿರುತ್ತೆ, ಬೇರು ಚೆನ್ನಾಗಿ ಹೋದಷ್ಟು ಚೆನ್ನಾಗಿ ಬರುತ್ತೆ. ನಾನು ರಿಪೋರ್ಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಬೋದು ನೀವು. ಹಾಗೆ ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸ್ಗೆ ಏನೇನು ಹಾಕಿದ್ದೀನಿ ಅಂತ ಕೂಡ ತೋರಿಸಿದ್ದೀನಿ. ಅಲ್ಲಿ ನಾನು ಪಾಟಿಂಗ್ ಮಿಕ್ಸ್ಗೆ ಗೊಬ್ಬರ ಮತ್ತು ಮಣ್ಣು ಮತ್ತು ಅಡಿಕೆ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕೋಕೋಪೀಟನ್ನು ಹಾಕ್ಕೋಬೋದು. ಇದಕ್ಕೆ ಕೋಕೋಪೀಟ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಬೇಕಾದರೆ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಮರಳು ಮಣ್ಣು ಮರಳ ಮಿಶ್ರಿತ ಮಣ್ಣಾಗಿರೋದ್ರಿಂದ ನಾನಿಲ್ಲಿ ಮರಳೆಲ್ಲ ಹಾಕಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಈ ಗಿಡ, ಅದು ದೊಡ್ಡ ಗ್ರೋ ಬ್ಯಾಗಲ್ಲೇ ಇತ್ತು, ಆದರೂ ಕೂಡ ದೊಡ್ಡದಾಗಿ ಬೆಳೆದಿತ್ತು. ನೋಡಿ, ಇಷ್ಟು ದೊಡ್ಡದಾಗಿ ಬೆಳೆದಿದೆ, ಬೇರೆಲ್ಲ ಮೇಲ್ಗಡೆ ಬಂದುಬಿಟ್ಟಿದೆ. ಹಾಗಾಗಿ ಇದನ್ನು ನಾನು ದೊಡ್ಡದಾಗಿರೋ ಮತ್ತೂ ದೊಡ್ಡದಾಗಿರುವಂಥ ಗ್ರೋ ಬ್ಯಾಗಿಗೆ ಹಾಕೋಣ, ಇನ್ನು ಒಂದು ವರ್ಷ ಹಾಗೇ ಇರುತ್ತೆ ಅದು. ಹಾಗಾಗಿ ಈ ರೀತಿ ಹಾಕ್ತಾ ಇದ್ದೀನಿ. ನೋಡಿ, ನಾನು ಕೆಳಗೆ ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡು ಮತ್ತೆ ಸ್ವಲ್ಪ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ನಾವು ಆ ಗಿಡನ ಸ್ವಲ್ಪ ಮಣ್ಣನ್ನು ತೆಕ್ಕೋತೀನಿ, ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅಂದರೆ ಕಾಲು ಭಾಗದಷ್ಟು ಮಣ್ಣು ಮತ್ತು ಮತ್ತೆ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ ಲಡ್ಡಾಗ್ಬಿಟ್ಟಿದೆ. ಈ ರೀತಿ ಗ್ರೋ ಬ್ಯಾಗು ಒಂದರಿಂದ ಎರಡು ವರ್ಷ ಕೂಡ ಪೂರ್ಣ ಬರಲ್ಲ, ಆ ರೀತಿ ಎರಡು ವರ್ಷ ಅಂತೂ ಇಂತೂ ಬರುತ್ತೆ. ಆದರೆ ನಾವು ಈ ರೀತಿ ಗ್ರೋ ಬ್ಯಾಗನ್ನು ಸ್ಟಿಚ್ ಮಾಡಿಕೊಂಡ್ರೆ ಒಂದು ಐದಾರು ವರ್ಷ ಚೆನ್ನಾಗಿ ಬರುತ್ತೆ. ಹಳೇದಾದಮೇಲೆ ಮತ್ತೆ ಅದಕ್ಕೆ ನಾವು ಬೇರೆ ಬಟ್ಟೆನ ಹಾಕಿ ನಾವು ಸ್ಟಿಚ್ ಮಾಡ್ಕೋಬೋದು. ಅದೇ ರೀತಿ ಮಾಡಿರೋವಂಥ ಗ್ರೋ ಬ್ಯಾಗ್ ಇದು. ನೋಡಿ, ಅದನ್ನು ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಮತ್ತೆ ಸ್ಟಿಚ್ ಮಾಡಿದ್ದೀನಿ. ಹೊರಗಡೆಯಿಂದ ಬೇರೆ ಬಟ್ಟೆನ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬೇರು ಬಂದಿದೆ. ಇದನ್ನು ನಿಧಾನವಾಗಿ ನಾನು ಆ ಬೇರನ್ನೆಲ್ಲ ತೆಗೆದುಬಿಡ್ತೀನಿ, ಅರ್ಧದಷ್ಟನ್ನು ತೆಕ್ಕೋತೀನಿ. ಯಾಕಂದರೆ ನಾನು ಈಗ ಇದರೊಳಗಡೆ ಇಟ್ಟರೂ ಕೂಡ ಮೇಲ್ಗಡೆ ಬಂದುಬಿಡತ್ತೆ, ಎಷ್ಟು ದೊಡ್ಡ ಗ್ರೋ ಬ್ಯಾಗಲ್ಲೂ ಆದರೂ ಕೂಡ ತುಂಬ ದೊಡ್ಡದಾಗಿ ಬೆಳೆದಿದೆಯಲ್ಲ. ಹಾಗಾಗಿ ನೀವು ಇದೇ ರೀತಿ ನೀವು ಕಟಿಂಗನ್ನು ನೆಟ್ಟಿರೋವಂಥ ಗಿಡಗಳನ್ನು ಕೂಡ ಇದೇ ರೀತಿ ರಿಪೋರ್ಟಿಂಗ್ ಮಾಡಿ. ಅಂದರೆ ಒಂದು ಲೇಯರು ಮಣ್ಣು ಪಾಟಿಂಗ್ ಮಿಕ್ಸು, ಮತ್ತೊಂದು ಲೇಯರು ಕೋಕೋಪೀಟು, ಆ ರೀತಿ ಹಾಕಿ, ಅಥವಾ ಅಡಿಕೆ ಸಿಪ್ಪೆ ಅಥವಾ ಒಣಗಿದ ಎಲೆ, ಇಲ್ಲಾಂದರೆ ನಿಮ್ಮ ಕಿಚನ್ ವೇಸ್ಟನ್ನು ಒಣಗಿಸಿಟ್ಕೊಂಡಿರೋದು, ಅದನ್ನೆಲ್ಲ ಹಾಕಿ ನೀವು ಈ ರೀತಿ ರಿಪೋರ್ಟಿಂಗ್ ಮಾಡೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಹಾಕ್ಕೊಂಡೆ. ಅದು ಆದರೂ ಕೂಡ ಮೇ ಬೇರು ಮೇಲೆ ಬಂತು. ಹಾಗಾಗಿ ಮತ್ತೆ ತೆಕ್ಕೊಂಡು ಮತ್ತೊಂದಷ್ಟು ಮಣ್ಣನ್ನು ತೆಕ್ಕೊಂಡಿದ್ದೀನಿ ಅದರಲ್ಲಿ ಇರೋದನ್ನು. ಆ ರೀತಿ ಮಾಡಿದರೂ ಗಿಡಗಳಿಗೆ ಏನೂ ಆಗಲ್ಲ. ಈಗ ಮಳೆಗಾಲ ಆಗಿರೋದ್ರಿಂದ ನೈಟ್ರೋಜನ್ ಜಾಸ್ತಿ ಇರುತ್ತೆ ಮಳೆಗಾಲದ ಮಣ್ಣಲ್ಲಿ, ನೀರಲ್ಲಿ, ಹಾಗಾಗಿ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಣ್ಣನ್ನು ಮತ್ತೊಂದು ಸ್ವಲ್ಪ ತೆಕ್ಕೊಂಡು ನಾನು ಅದನ್ನು ನೆಟ್ಕೊಂಡಿದ್ದೀನಿ. ನಾವೀಗ ಹೊಸ ಮಣ್ಣನ್ನು ಹಾಕಿ ಕೊಟ್ಟರೆ ಗಿಡ ಮತ್ತೊಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ನೋಡಿ, ಇದನ್ನು ಹೀಗೆ ನಾನು ನೆಡ್ತೀನಿ, ಒಳಗಡೆ ಇಟ್ಟು ಆಮೇಲೆ ಪಾಟಿ ಮಿಕ್ಸ್ನ ಸುತ್ತ ಹಾಕಿ ನೋಡ್ಬೋದು ನೀವು. ಬೇರೆ ಎಷ್ಟು ಚೆನ್ನಾಗಿ ಬಂದಿದೆ, ಮೇಲ್ಗಡೆ ಎಲ್ಲ ಬೇರು ಬಂದುಬಿಟ್ಟಿದೆ, ತುಂಬ ದೊಡ್ಡದಾಗಿ ಬೆಳೆದಿದೆ. ಒಂದೊಂದು ವೆರೈಟಿ ಇದರಲ್ಲೂ ಕೂಡ ತುಂಬ ಸೂಕ್ಷ್ಮವಾಗಿರುತ್ತೆ. ಒಂದೊಂದು ವೆರೈಟಿ ನಾವು ಅದು ಮತ್ತೆ ಮತ್ತೆ ನಾವು ಅದನ್ನು ಕಟಿಂಗ್ ಮಾಡಿಕೊಟ್ರೆ ಮತ್ತೆ ಮತ್ತೆ ಹೂವಾಗತ್ತೆ. ಈ ವೆರೈಟಿ ಹಾಗೆ ನಾವು ಹೂವಾಗಿ ಮುಗಿದು ಹೋದರೆ ಅದನ್ನು ಮತ್ತೆ ಕಟ್ ಮಾಡಿಕೊಂಡ್ರೆ ಕೆಳಗಡೆ ಎಲ್ಲ ಚಿಗುರು ಬಂದು ಮತ್ತೆ ಹೂವಾಗತ್ತೆ. ಆ ರೀತಿ ವೆರೈಟಿ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ರಿಪೋರ್ಟಿಂಗ್ ಮಾಡೋ ಮತ್ತು ಕಟಿಂಗ್ ನೆಟ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇಲ್ಲಾಂದರೆ ಇದನ್ನು ನಾವು ವರ್ಷಕ್ಕೆ ಮೂರು ಬಾರಿ ಗಿಡಗಳನ್ನು ಕಟಿಂಗನ್ನು ಹಾಕ್ಕೊಂಡು ಬೆಳೆಸಬೇಕಾಗತ್ತೆ. ಆದರೆ ವರ್ಷ ಪೂರ್ತಿ ಹೂವಿರುತ್ತೆ ನೀರ್ಸೋಣೆ ಗಿಡಗಳಲ್ಲಿ. ಗಾರ್ಡನಿಂಗಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ಗಾರ್ಡನಿಂಗಲ್ಲಿ ಯಾವಾಗಲೂ ಹೂವಿರಬೇಕು ಅಂದರೆ ಇದೊಂದು ಬೆಸ್ಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಆದರೆ ಮತ್ತೆ ಮತ್ತೆ ಅದನ್ನು ಬೆಳೆಸ್ತಾ ಇರಬೇಕು, ಕಟಿಂಗನ್ನು ಹಾಕ್ಕೊಳ್ತಾ ಇರಬೇಕು. ಬೇಸಿಗೆನಲ್ಲಿ ಇದನ್ನು ಇಟ್ಕೊಳ್ಳೋದು ಕಷ್ಟ, ಅಂದರೆ ಏಪ್ರಿಲ್ ಮೇದಲ್ಲಿ. ಇಲ್ಲ ಅಂದರೆ ಉಳಿದೆಲ್ಲ ಟೈಮಲ್ಲೂ ಇದು ಚೆನ್ನಾಗೇ ಹೂವಾಗತ್ತೆ. ನೀರನ್ನು ಇದಕ್ಕೆ ಮೇಲಿಂದ ಸ್ಪ್ರೇ ಮಾಡ್ತಾ ಬಂದರೆ ಚೆನ್ನಾಗಾಗತ್ತೆ. ಹಾಗಾಗಿ ಈ ಮಳೆಗಾಲದಲ್ಲಿ ಮಳೆ ನೀರು ಬೀಳತ್ತಲ್ಲ, ಅದು ಗಿಡ ಮತ್ತು ಹೂವು ಎಲ್ಲ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ನಾನು ಮಣ್ಣನ್ನು ಪಾಟಿಂಗ್ ಮಿಕ್ಸನ್ನು ಹಾಕಿ ಕೊಡ್ತೀನಿ. ಮತ್ತು ಮೇಲ್ಗಡೆಯಿಂದ ಮಲ್ಚಿಂಗ್ ಮಾಡ್ತೀನಿ ಅಡಿಕೆ ಸಿಪ್ಪೆಯಿಂದ. ಮಲ್ಚಿಂಗ್ ಮಾಡೋದ್ರಿಂದ ಆ ಮಣ್ಣು ತೊಳ್ಕೊಂಡು ಹೋಗಲ್ಲ ಅಂತ ಮಲ್ಚಿಂಗ್ ಕೂಡ ನಾನು ಮಾಡ್ತೀನಿ. ಮಲ್ಚಿಂಗ್ ಮಾಡದೆ ಹೋದರೆ ಅದು ಮೇಲಿನ ಮಣ್ಣಷ್ಟು ಮಳೆ ನೀರಿಂದ ತೊಳೆದು ಹೋಗಿಬಿಡತ್ತೆ. ಹಾಗಾಗಿ ಮೇಲೆ ಆ ಕಲ್ಲು ಕಲ್ಲು ಅಂಶ ಇರುತ್ತಲ್ಲ, ಅದು ಮಾತ್ರ ಉಳ್ಕೊಂಡ್ಬಿಡತ್ತೆ. ಹಾಗಾಗಿ ನಾವು ಈ ಮಳೆಗಾಲದಲ್ಲಿ ಎಲ್ಲ ಗಿಡಗಳಿಗೂ ಮಲ್ಚಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಬೇಸಿಗೆಗಾಲದಲ್ಲಿ ಬಿಸಿಲಿನ ತಾಪಕ್ಕೆ ಹಾಳಾಗಬಾರ್ದು ಅಂದರೆ ಮಲ್ಚಿಂಗ್ ಮಾಡಬೇಕು. ಹಾಗಾಗಿ ಎಲ್ಲ ಟೈಮಲ್ಲೂ ಈ ಮಲ್ಚಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಈ ಗಿಡಗಳಿಗೆ. ನೋಡ್ಬೋದು ನೀವು ಇಲ್ಲಿ ನಾನು ಅದನ್ನು ಸ್ವಲ್ಪ ಲೂಸ್ ಮಾಡ್ತಾ ಮಾಡ್ತಾ ಆ ಗಿಡನ ತುಂಬಿದ್ದೀನಿ. ಯಾಕಂದರೆ ಅಲ್ಲಿ ಅಲ್ಲಿ ಮಣ್ಣನ್ನು ಹಾಕೋಕೆ ಆಗಲ್ಲ, ಹಾಗೆ ಅದು ಫಿಲ್ ಆಗಿಬಿಟ್ಟಿದೆ. ಅದನ್ನು ಚೆನ್ನಾಗಿ ಅದನ್ನು ಎತ್ತಿ ಎತ್ತಿ ಅದನ್ನು ಶೇಕ್ ಮಾಡಿ ಮಾಡಿ ಮತ್ತೆ ಅದನ್ನು ಮಣ್ಣನ್ನು ತುಂಬಿಕೊಂಡಿದ್ದೀನಿ. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ಅದು ಮಣ್ಣು ಖಾಲಿ ಆಗಿಬಿಡತ್ತೆ, ಕೆಳಗಡೆ ಹೋಗಿಬಿಡತ್ತೆ, ಮತ್ತೆ ಬೇರೆ ಮೇಲೆ ಬರುತ್ತೆ. ಹಾಗಾಗಿ ಇದನ್ನು ಈ ರೀತಿ ರಿಪಾಟಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಈ ನೀರ್ಸೋಣೆ ಗಿಡಕ್ಕೆ ಮಳೆ ನೀರಲ್ಲಿ ಕೊಳ್ತು ಹೋಗುತ್ತೆ ಅನ್ನೋ ಹಾಗಿಲ್ಲ, ಯಾಕಂದರೆ ಮಳೆ ನೀರಲ್ಲಿ ಇಟ್ಟರೂ ಕೂಡ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಮಳೆ ನೀರಲ್ಲೇ ಇಡಬೇಕು. ನಾನು ಒಳಗಡೆ ಇಟ್ಟಿರುವಂಥ ಗಿಡಗಳೆಲ್ಲ ಒಂದಷ್ಟು ಹಾಳಾಗಿಬಿಟ್ಟಿದೆ. ಹಾಗಾಗಿ ಮಳೆ ನೀರಲ್ಲಿ ನಾವು ಹಾಕೋದ್ರಿಂದ ಈ ಗಿಡ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಈ ರೀತಿ ನಾನು ಮಣ್ಣನ್ನು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಅದನ್ನು ತುಂಬ್ತೀನಿ. ಆ ಗ್ಯಾಪಲ್ಲೆಲ್ಲ ಚೆನ್ನಾಗಿ ಮಣ್ಣು ಹೋಗೋ ಹಾಗೆ ನಾನು ಅದನ್ನು ಫಿಲ್ ಮಾಡ್ತೀನಿ. ಈ ರೀತಿ ಫಿಲ್ ಮಾಡಿದರೆ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮತ್ತೆ ಕೆಳಗಡೆ ಹೋಗಿಬಿಡತ್ತೆ, ಮತ್ತೆ ನಾವು ಅದಕ್ಕೆ ಮತ್ತೆ ಮಣ್ಣನ್ನು ಹಾಕ್ಕೊಡ್ಬೇಕಾಗತ್ತೆ. ಫ್ರೆಂಡ್ಸ್, ರಿಪೋರ್ಟಿಂಗ್ ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀರ್ಸೊಣೆಗಳ ಆರೈಕೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye.